ಕಿದ್ವಾಯಿನಲ್ಲಿ ಇದೆಯಾ? ಅದು ಆಯ್ತು ರೀ, ಎಲ್ಲ ಬರೀ ಕಿದ್ವಾಯಿನಲ್ಲಿ ಇದ್ರಾಗಲ್ಲ, ಎಲ್ಲ ಕಡೆ ಇರಬೇಕು.
ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ಮಾಡಿದ್ದಾರೆ.
ಇಲ್ಲೂ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲೂ ಇರ್ಬೇಕು. ಸೊ ಇಲ್ಲಿ ಡಾಕ್ಟರ್ಗಳು ಅದು ಟ್ರೈನಿಂಗ್ ಆಗಬೇಕು. ಆ ಡಾಕ್ಟರ್ಗಳಂತ ಯಾರು ಆಪರೇಷನ್ ಎಂ ಎಸ್ ಮಾಡಿರ್ತಾರಲ್ಲ, ಮಾಸ್ಟರ್ ಆಫ್ ಸರ್ಜರಿ ಮಾಡಿರ್ತಾರಲ್ಲ, ಅವರಿಗೆ ಟ್ರೈನಿಂಗ್ ಕೊಟ್ಟು ರೊಬೋಟಿಕ್ನಲ್ಲೂ ಕೂಡ ಅವ್ರಿಗೆ ಪರಿಣಿತಿಯನ್ನ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಲ್ವಾ? ಮತ್ತೆ ಬಡವರಿಗೆ ಹೆಂಗ್ ಸಿಗ್ತದೆ? ನಾನು ಚೀಫ್ ಮಿನಿಸ್ಟರ್ ಆಗಿ ನೋಡ್ತಾ ಇರ್ತೀನಿ, ನನಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ದುಡ್ಡು ಕೊಡಿ ಅಂತ ತಗೊಬರ್ತಾರೆ. ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷ, ನಲ್ವತ್ತು ಲಕ್ಷ ಹಿಂಗೆಲ್ಲ ಬಿಲ್ ಮಾಡ್ಬಿಟ್ಟಿರ್ತಾರೆ ಖಾಸಗಿ ಆಸ್ಪತ್ರೆಗೆ. ಎಲ್ಲಿಂದ ಕೊಡ್ತಾರೆ ಪಾಪ? ಆ? ನಾವು ಮ್ಯಾಕ್ಸಿಮಮ್ ಐದು ಲಕ್ಷ ಕೊಡ್ತೀವಿ, ಎಷ್ಟೇ ಲಕ್ಷ ಆಗಿದ್ರು ಕೂಡ ಐದು ಲಕ್ಷ ಕೊಡ್ತೀವಿ. ಇನ್ನು ಉಳಿದದೆಲ್ಲ ಮಾಡ್ಬೇಕಲ್ಲ. ನಾನು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಹಿಂಗೆಲ್ಲ ಕೊಡ್ತಾ ಇರ್ತೀವಿ ಖಾಸಗಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಬಂದರೆ ಪಾಪ. ಅದು ಎಲ್ಲ ಸವಲತ್ತುಗಳು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲೇ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗೋದು ಕಡಿಮೆ ಆಗ್ತದೆ. ನಾನು ನೋಡ್ತಾ ಇದ್ದೀನಿ.